ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ವಿ. ಯಾವ ಮದ್ದು ಮತ್ತು ಯಾವ ಕಾರಣಕ್ಕೋಸ್ಕರ ಅಂತ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ, ಕೊನೆ ತನಕ ನೋಡಿ, ಓಕೆನಾ. ಅದೇ ರೀತಿ ಮತ್ತು ಬ್ಯಾಡಗಿಲಿ ಕೂಡ ಒಂದು ಸ್ವಲ್ಪ ವಿಶೇಷವಾದ ಮಾಹಿತಿ ಇದೆ ಬ್ಯಾಡಗಿ ಬಗ್ಗೆ, ಅದರದ್ದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಇವತ್ತು ನಾವು ಬೂದಿ ರೋಗಕ್ಕೆ ಮತ್ತು ದೋಮಕ ಹಾಗೆ ಮತ್ತು ಚಿಗುರಿಗೆ ಅಂದರೆ ಫ್ಲವರಿಂಗ್ ಅಂದರೆ ಸ ಫ್ಲವರ್ ಜಾಸ್ತಿ ಬರೋಕ್ಕೆ ಸಿಂಪಡಣೆ ಮಾಡ್ತಾಯಿದ್ವಿ. ಸೊ ಮೊದಲನೇದಾಗಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಮೆರಿವನ್. ಸೊ ಮೆರಿವನ್ ಬಂದ್ಬಿಟ್ಟು ಬೂದಿ ರೋಗ ಮಚ್ಚ ರೋಗ ಕಂಟ್ರೋಲ್ ಮಾಡುತ್ತೆ. ಸೊ ಮೆರಿವನ್ನು ಯಾವ ಸಂದರ್ಭದಲ್ಲಿ ಹೊಡಿಬೇಕಂದ್ರೆ ಆಲ್ರೆಡಿ ಬೂದಿ ರೋಗ ಅಟ್ಯಾಕ್ ಆಗಿದೆ ಅಂತ ಸಂದರ್ಭದಲ್ಲೂ ಕೂಡ ಮೆರಿವನ್ನು ಸಿಂಪರಣೆ ಮಾಡ್ಬೋದು. ಸೊ ಮೆರಿವನ್ನು ನಾವು ಸಿಂಪರಣೆ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಆಲ್ರೆಡಿ ಅಟ್ಯಾಕ್ ಆಗಿರ್ತಕ್ಕಂಥ ಗಿಡಗಳು ಏನಿರ್ತಾವಲ್ಲ, ಸೊ ಅದೆಲ್ಲ ಎಲೆಗಳೆಲ್ಲ ಉದುರ್ತವೆ, ಉದುರಿ ಮತ್ತೆ ಬರ್ದಂಗೆ ಕಂಟ್ರೋಲ್ ಮಾಡುತ್ತೆ, ಓಕೆನಾ ಮೆರಿವನ್. ಇದು ಟೈಫಿನ್ ಅಂತೇಳಿ. ಸೊ ಟೈಫಿನ್ ಬಂದ್ಬಿಟ್ಟು ಇದು ಕೂಡ ನಾವು ದೋಮಕ್ಕೆ ಸಿಂಪರಣೆ ಮಾಡ್ತಾ ಇದ್ವಿ, ಇದನ್ನು ಕೂಡ ಸಿಂಪರಣೆ ನೆಕ್ಸ್ಟಲ್ಲಿ ತಿಳಿಸ್ಕೊಡ್ತೇನೆ, ಓಕೆನಾ. ಇದು ಬಂದ್ಬಿಟ್ಟು ಮಹಾಧನ್ ಅಂತೇಳಿ, ಮಹಾಧನ್ ಫ್ಲವರಿಂಗ್ ಸ್ಪೆಷಲ್ಲು. ಸೊ ಇದರಲ್ಲಿ ಎನ್ ಪಿ ಕೆ ಎಸ್ ಇರುತ್ತಲ್ಲ, ಸೊ ಅದೇ ಕಾರಣಕ್ಕೋಸ್ಕರ ನಾವು ಫ್ಲವರಿಂಗ್ ಅಂದರೆ ಕಾಯಿ ಸ್ವಲ್ಪ ಸೆಟ್ ಆಗ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ಸಿಂಪರಣೆ ಮಾಡ್ತಾ ಇದ್ವಿ. ಈಗ ಮತ್ತೆ ನಾವು ಮೆರುವಿನಿಗೆ ಬರೋಣ. ಸೊ ಮೆರುವಿನ ನಾನು ಹೇಳ್ತಾ ಇದ್ದೆ, ಸೊ ಎಲೆಗಳೆಲ್ಲ ಉದುರಿಸುತ್ತೆ, ಉದುರಿಸಿದ ಮೇಲೆ ಮತ್ತೆ ಬರದಂಗೆ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತಾ ಇದ್ದೆ. ಆಲ್ರೆಡಿ ಬೂದಿ ರೋಗ ಅಟ್ಯಾಕ್ ಆಗಿದೆ ಅನ್ನೋ ಸಂದರ್ಭದಲ್ಲಿ ಇದನ್ನು ಸಿಂಪರಣೆ ಮಾಡಿದರೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಆ ಅಟ್ಯಾಕ್ ಆಗಿರ್ತಕ್ಕಂಥ ಎಲೆಗಳೆಲ್ಲ ಉದುರಿಸುತ್ತೆ, ಉದುರಿಸಿದ ತಕ್ಷಣ ಮತ್ತೆ ಸುಳಿಗೆಲ್ಲ ಬರದಂಗೆ ಅಂದರೆ ಮೇಲಕ್ಕೆ ಹೋಗದಂಗೆ ಆ ರೋಗನ ತಡೆಗಟ್ಟುತ್ತೆ ಮೆರಿವನ್. ಸೊ ಅದೇ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾ ಇದ್ವಿ, ಇವತ್ತು ಮೆರಿವನ್ನು ಬೂದಿ ರೋಗಕ್ಕಾಗಿ ಸಿಂಪರಣೆ ಮಾಡ್ತಾ ಇದ್ವಿ, ಓಕೆನಾ. ಸೊ ಇನ್ನೊಂದು ಟೈಫಿನ್ ಅಂತ ಹೇಳಿ ಬಂದಿತ್ತಲ್ಲ, ಸೊ ಅದು ಕೂಡ ಆ ದೋಮಕ್ಕೆ ಬಿಳಿ ದೋಮಗಳು ಏನಿರ್ತಾವಲ್ಲ, ಸೊ ಬಿಳಿ ದೋಮಗಳನ್ನು ಕಂಟ್ರೋಲ್ ಮಾಡೋ ಉದ್ದೇಶಕ್ಕೋಸ್ಕರ ನಾವು ಟೈಫಿನ್ನ ಸಿಂಪರಣೆ ಮಾಡ್ತಾ ಇದ್ವಿ. ಸೊ ಇದು ನಮ್ಮದು ಡಬ್ಬಿ ಇಲ್ಲಿ ನೋಡ್ತಾ ಇರ್ಬೋದು, ಡಬ್ಬಿ ಎದೆ ಮಟ್ಟ ಬೆಳೆದಿದೆ, ಬಟ್ ಏನಪ್ಪ ಅಂದ್ರೆ ಆ ಕಾಯಿ ಸೆಟ್ ಆಗಿಲ್ಲ. ಸೊ ಅದೇ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಆಲ್ರೆಡಿ ಮೇಲೆ ಕ ಬಿಳಿ ಹೂವು ಜಾಸ್ತಿ ಇದ್ದಾವೆ, ಪಿಂಜೆ ಇದ್ದಾವೆ, ಸೊ ಅವು ಸ್ವಲ್ಪ ಚೆನ್ನಾಗಿ ಕಾಯಿ ಸೆಟ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಮದ್ದನ್ನು ಸಿಂಪರಣೆ ಮಾಡ್ತಾ ಇದ್ದೀವಿ. ಅದ್ರ ಇದಕ್ಕೆ ಮೇನ್ ಕಾರಣ ನಾವು ಏನಾಗಿದೆ, ಫ್ಲವರಿಂಗ್ ಸ್ಪೆಷಲ್ ಏನಿತ್ತಲ್ಲ ಅದು N P K S, so ಅದನ್ನು ನಾವು ಸಿಂಪಡಣೆ ಮಾಡಿದ್ವಿ ಫ್ಲವರಿಂಗೋಸ್ಕರ. ಅಂದರೆ ಹೂವು ಇರ್ತಾವಲ್ಲ ಅವು ಹಂಗೆ ಕಾಯಾಗಿ ಕನ್ವರ್ಟ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ, ಅಥವಾ ಫ್ಲವರಿಂಗ್ ಇನ್ನೂ ಸ್ವಲ್ಪ ಹೂವು ಜಾಸ್ತಿ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ, ಗಿಡಕ್ಕೊಂದು ನ್ಯೂಟ್ರಿಯೆಂಟ್ಸ್ ಥರ ಶಕ್ತಿ ಕೊಡೋಕ್ಕೋಸ್ಕರ ಆ ಎನ್ ಪಿ ಕೆ ಎಸ್ನ ಫ್ಲವರಿಂಗ್ ಸ್ಪೆಷಲ್ನ ಇವತ್ತು ಸಿಂಪಡಣೆ ಮಾಡಿದ್ವಿ ಇದ್ರ ಜೊತೆ, ಓಕೆ ಓಕೆನಾ, ಮೆರುವಿನ ಜೊತೆ. ಈ ಮೆರುವನ್ನು ಏನು ಉದ್ದೇಶಕ್ಕೋಸ್ಕರ ಅಂದರೆ ಬೂದಿ ರೋಗ ಕೆಳಗೆ ಸ್ವಲ್ಪ ಹಂಗೆ ಇದೆ ಮೀಡಿಯಮು, ಸೊ ಅದಕ್ಕೋಸ್ಕರ ನಾವು ಮೆರುವನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ.
ಈಗ ಕಾಯಿ ಯಾಕೆ ಸೆಟ್ ಆಗಿಲ್ಲ ನಮ್ಮದು ಅನ್ನೋ ಉದ್ದೇಶ ತೋರಿಸೋದಾದರೆ, ಕಾಯಿ ಸ್ವಲ್ಪ ಮುದುರಿದೆ ಗಿಡಕ್ಕೆ. ಸೊ ಮುದುರು ಬಿತ್ತಿರೋದ್ರಿಂದ, ಇದು ಬಿತ್ತಿರೋ ಡಬ್ಬಿ ಬಿತ್ತಿರೋದ್ರಿಂದ ಮುದುರು ಸ್ವಲ್ಪ ಬೇಗ ಹೋಗೋಲ್ಲ. ಸೊ ಮುದುರು ಹೋದ್ರೇ ಚೆನ್ನಾಗಿ ಕಾಯಿ ಸೆಟ್ ಆಗ್ತವೆ. ಸೊ ಅದು ಈಗ ಸ್ವಲ್ಪ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಅಂದರೆ ಎಪ್ಪತ್ತರಿಂದ ಒಂದು ಎಂಬತ್ತು ಪರ್ಸೆಂಟು ಸ್ವಲ್ಪ ಕಂಟ್ರೋಲ್ ಆಗಿರೋದ್ರಿಂದ ನಾವು ಈ ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ. ಸೊ ಈಗ ಮುದುರು ಕಂಟ್ರೋಲ್ ಇರೋದ್ರಿಂದ ಕಾಯಿ ಸ್ವಲ್ಪ ಸೆಟ್ ಆಗ್ತಾ ಬರ್ತಾ ಇದೆ. ಅದೇ ಉದ್ದೇಶಕ್ಕೋಸ್ಕರ ಹಂಗೆ ಕಾಯಿ ಸೆಟ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ. ಬಿಳಿದುಮಕ್ಕೆ ಟೈಫಿನ್ ಹಾಕಿದ್ದೀವಿ, ಬೂದಿರೋಕ್ಕೆ ಮೆರಿವನ್ ಹಾಕಿದ್ದೀವಿ. ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಥರ ಕಾಯಿ ಸೆಟ್ ಆಗಲಿ ಅನ್ನೋದಕ್ಕೋಸ್ಕರ ಫ್ಲವರಿಂಗ್ ಸ್ಪೆಷಲ್ ಅಂದರೆ ಎನ್ ಪಿ ಕೆ ಎಸ್ನ ಹಾಕಿದ್ದೀವಿ, ಓಕೆನಾ. ಸೊ ಇದಿಷ್ಟು ಇವತ್ತಿನ ಮದ್ದು ನಾವು ಯಾವ ಕಾರಣಕ್ಕೋಸ್ಕರ ಯಾವ ರೀತಿ ಸಿಂಪರಣೆ ಮಾಡಿದ್ದೇವೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಬ್ಯಾಡಗಿದಲ್ಲಿ ಯಾವ ರೀತಿ ಒಂದು ವಿಶೇಷ ಸೂಚನೆ ಏನಪ್ಪ ಅಂದರೆ, ಡಬಲ್ ಫೈವ್ ತ್ರೀ ಒನ್ ಕಾಯಿ ಬಂದ್ಬಿಟ್ಟು ಹದಿನೇಳು ಸಾವಿರಕ್ಕೆ ಮಾರಾಟ ಆಗಿದಾವಂತೆ, ಓಕೆನಾ. ಹೊಸ ಕಾಯಿ ಬಂದ್ಬಿಟ್ಟು ಹದಿನೇಳು ಸಾವಿರಕ್ಕೆ ಮಾರಾಟ ಆಗಿದ್ದಾವೆ. ಹಾಕ್ಕೊಂಡು ಹೋದ್ರಿಂದ ಮಾಹಿತಿ ತೊಗೊಂಡಿದ್ದೀನಿ. ಸೊ ಅದೇ ಉದ್ದೇಶಕ್ಕೋಸ್ಕರ ಹೇಳ್ತಾ ಇರೋದು, ಯಾರು ಬೇಗ ಹಚ್ಚಿರ್ತಾರಲ್ಲ ಅವ್ರಿಗೊಂದು ಒಳ್ಳೆ ಅವಕಾಶ, ಬೇಗ ಹರಿದು ಬೇಗ ರೇಟ್ ಇರುವಾಗಲೇ ಬೇಗ ಮಾರ್ಕೊಂಡ್ರೆ ಸ್ವಲ್ಪ ಲಾಭ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ದಯವಿಟ್ಟು ವಿಡಿಯೋ ಇಷ್ಟಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.